ಓಂ ನಮೋ ನಾರಾಯಣಾಯ. ಭಗವಾನ್ ವಿಷ್ಣುವಿನ ಹಲವು ನಾಮಗಳನ್ನು ಕೇಳುತ್ತಾ ಭಗವಂತನ ಕೃಪೆಗೆ ಪಾತ್ರರಾಗೋಣ. ಕೇಶವ ಎಂದರೆ ಕ್ಲೇಶಗಳನ್ನು ನಾಶ ಮಾಡುವವನು. ನಾರಾಯಣ ಎಂದರೆ ಮರಣಕಾಲದಲ್ಲಿ ಕಾಯುವವನು. ಮಾಧವ ಎಂದರೆ ಯಮನ ಬಾಧೆಯನ್ನು ಕಳೆಯುವವನು. ಗೋವಿಂದ ಎಂದರೆ ಭವದ ಬಂಧವನ್ನು ಬಿಡಿಸುವವನು. ವಿಷ್ಣು ಎಂದರೆ ಕಷ್ಟಗಳನ್ನು ಬಿಡಿಸುವವನು. ಮಧುಸೂದನ ಎಂದರೆ ಹೃದಯದಲ್ಲಿ ವಾಸಿಸುವವನು. ತ್ರಿವಿಕ್ರಮ ಎಂದರೆ ಪಾಪಗಳ ಕಳೆಯುವವನು. ವಾಮನ ಎಂದರೆ ಬಿಡದೇ ಕಾಯುವವನು. ಶ್ರೀಧರ ಎಂದರೆ ಸಿರಿದೇವಿ ಸಹಿತ ವಾಸ ಮಾಡುವವನು. ಹೃಷಿಕೇಶ ಎಂದರೆ ಕಲ್ಮಶವನ್ನು ನಾಶ ಮಾಡುವವನು. ಪದ್ಮನಾಭ ಎಂದರೆ ಬಿಡದೇ ಪಾಲಿಸುವವನು. ದಾಮೋದರ ಎಂದರೆ ಕಾಮಕ್ರೋಧಗಳನ್ನು ಬಿಡಿಸುವವನು. ಸಂಕರ್ಷಣ ಎಂದರೆ ತನ್ನ ಕಿಂಕರನಾಗಿ ಮಾಡಿಕೊಳ್ಳುವವನು. ವಾಸುದೇವ ಎಂದರೆ ವರಗಳ ಕೊಡುವವನು. ಪ್ರದ್ಯುಮ್ನ ಎಂದರೆ ಹೃದಯ ಶುದ್ಧಿ ಮಾಡುವವನು. ಅನಿರುದ್ಧ ಎಂದರೆ ಮುಕ್ತಿಯನ್ನು ಪಾಲಿಸುವವನು. ಪುರುಷೋತ್ತಮ ಎಂದರೆ ಚರಣದಲ್ಲಿ ಸ್ಥಾನ ಕೊಡುವವನು. ಅಧೋಕ್ಷಜ ಎಂದರೆ ಸಾಧು ಸಂಗ ನೀಡುವವನು. ನರಸಿಂಹ ಎಂದರೆ ಭೀತಿಯನ್ನು ಕಳೆಯುವವನು. ಅಚ್ಯುತ ಎಂದರೆ ಸಂಚಿತ ಪಾಪಗಳ ಕಳೆಯುವವನು. ಜನಾರ್ದನ ಎಂದರೆ ಭಕ್ತಿ ಕೊಟ್ಟು ಧ್ಯಾನದಲ್ಲಿ ಇರಿಸುವವನು. ಉಪೇಂದ್ರ ಎಂದರೆ ತಪ್ಪುಗಳನ್ನು ಕ್ಷಮಿಸುವವನು. ಶ್ರೀಹರಿ ಎಂದರೆ ಭವದ ಬಂಧನವನ್ನು ಬಿಡಿಸುವವನು. ಶ್ರೀಕೃಷ್ಣ ಎಂದರೆ ಕೈ ಹಿಡಿದು ಜೊತೆ ಬರುವವನು. ಶ್ರೀಕೃಷ್ಣಾರ್ಪಣಮಸ್ತು.